ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನಾನು ಈ ಬಟ್ಲೆ ಒಂದು ಬಟ್ಲಾಗಷ್ಟ ಕಡಲೆಕಾಳನ್ನು ತೊಳೆದ್ಬಿಟ್ಟು ಎರಡು ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆ ಹಾಕಿ ತೊಗೊಂಡಿದ್ದೆ ರೀ. ಕಡಲೆಕಾಳಂತೂ ನೆನೆಯೋಕೆ ಆರರಿಂದ ಎಂಟು ಅವರ್ ಬೇಕ್ರಿ. ಅದಕ್ಕೆ ನಾನು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ. ಕಡಲೆಕಾಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ, ತುಂಬ ಪ್ರೋಟೀನ್ ಇರುವಂಥದ್ದು. ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇದರಲ್ಲೇ ಅದೇ ಯಾವ ಬಟ್ಲೆ ಕಡಲೆಕಾಳು ಹಾಕಿದ್ದಲ್ಲ ಅದರಲ್ಲೇ ಒಂದು ಬಟ್ಲಾಗಷ್ಟು ಸಾಬುದಾನಿ. ಕೆಲವರು ಏನಂತಾರೆ ಇದನ್ನು ಸಬ್ಬಕ್ಕಿ ಅಂತಲೂ ಕರೀತಾರೆ, ಅದನ್ನು ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿರಿ, ಸಾಬುದಾನಿನೂ ಚೆನ್ನಾಗಿ ನೆಂದವ್ರಿ. ಈಗ ಆ ಕಡಲೆಕಾಳು ಈ ಸಾಬುದಾನಿ ಎರಡನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ. ಅದರೊಳಗೆ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ರೀ ನಾನೀಗ. ನೋಡಿ, ಕಡಲೆಕಾಳಿನಲ್ಲಿ ನೀರನ್ನು ಉಳಿಸ್ಬೇಡ್ರಿ. ಕಡಲೆಕಾಳಲ್ಲಿ ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಸಾಬುದಾನಿನ ಹಾಕೋತೀನಿ ರೀ. ಒಂದು ಎರಡಕ್ಕೂ ಸೇಮ್ ಮೆಜರ್ಮೆಂಟಿಗೆ ಒಂದೇ ಥರದ ಬಟ್ಲ ತೊಗೊಂಡಿದ್ದೀನಿ. ಒಂದು ಬಟ್ಲು ಕಡಲೆಕಾಳು, ಒಂದು ಬಟ್ಲ ಸಾಬುದಾನಿನ ನೆನೆ ಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಇಟ್ಟಿನಿ ರೀ, ನೋಡ್ತೀನಿ ರೀ ಅದು ಸಾಬುದಾನಿ ಜಾಸ್ತಿ ಅನ್ನಿಸ್ತದೇನಂಥೇಳಿ. ನೋಡಿರಿ, ಇಲ್ಲ ಆದಷ್ಟು ಹಾಕ್ಕೊಂಡಿನಿ. ಇನ್ನೊಂದು ಸ್ಪೂನ್ ಆಗಷ್ಟು ಅದು ನೆನೆಸಿರುವ ಸಬ್ಬಕ್ಕಿಯನ್ನು ಇಟ್ಕೊಂಡಿನಿ ರೀ. ಅದನ್ನು ಆಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಇದು ನೀಟಾಗಿ ಮಿಕ್ಸ್ ಆಗಿದೆ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಇದನ್ನು ಒಂದು ಸ್ಪೂನ್ ಆಗಷ್ಟೇ ಇಟ್ಕೊಂಡಿದ್ದೀನಿ ಇದು. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಮೂರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದು ಎರಡು ಮೆಣಸಿನ್ಕಾಯಿನ ಹಾಕ್ರಿ. ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಫಸ್ಟು ನೀರು ಹಾಕ್ತೀನಿ, ಗ್ರೈಂಡ್ ಮಾಡ್ತೀನಿ ರೀ. ಆಮೇಲೆ ನೀರನ್ನು ನೋಡಿಬಿಟ್ಟು ಒಂದು ಮೂರು ಸ್ಪೂನು ನಾಲ್ಕು ಸ್ಪೂನು ಇಷ್ಟನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ರೀ. ತುಂಬಾ ಮೆಟ್ ಸಾರಿ ಮೆತ್ತಗಾಗಿ ಇದನ್ನು ಏನು ಮಾಡ್ಕೊಬಾರ್ದು ರೀ, ಗ್ರೈಂಡ್ ಮಾಡ್ಕೊಬಾರ್ದು. ನೋಡಿ, ಇದೇ ರೀತಿಯೇ ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕದು. ನೋಡಿ, ಅದಕ್ಕೆ ನೀರನ್ನು ಅಷ್ಟಷ್ಟೇ ಒಂದು ಸ್ಪೂನು ಎರಡು ಸ್ಪೂನು ಇಷ್ಟನ್ನೇ ಹಾಕಿನೇ ಗ್ರೈಂಡ್ ಮಾಡ್ಕೋರಿ. ಈಗ ಇದು ಕರೆಕ್ಟಾಗಿ ರೆಡಿಯಾಗಿದ್ರೆ ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ನೋಡಿ, ಒಂದು ಬಟ್ಲು ಕಡಲೆಕಾಳಿಗೆ ಒಂದು ಬಟ್ಲಾಗಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿಯನ್ನು ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸೋಡಾ, ಮೊಸರು, ಈನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನಾಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇಲ್ಲಿ ನಾನು ಸೋಡಾನು ಬಳಸ್ತಾ ಇಲ್ಲ, ಮೊಸರು ಇಲ್ಲ, ಮತ್ತು ಕಾಯ್ದ ಎಣ್ಣೆಯನ್ನು ಹಾಕ್ತೇನೆ. ತುಂಬ ಗರಿಗರಿಯಾಗಿರುವಂಥ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಅದು ಒಂದು ಸ್ಪೂನ್ ಆಗಷ್ಟು ನೆಂದಿರುವ ಸಬ್ಬಕ್ಕಿ ಏನು ಇಟ್ಕೊಂಡಿಲ್ಲ, ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ.
ನೋಡಿ, ಹಿಟ್ಟು ಇದೇ ರೀತಿಯೇ ಇರ್ಬೇಕ್ರಿ. ಇದು ತುಂಬ ನೀರು ಹಾಕಿನೇ ಗ್ರೈಂಡ್ ಮಾಡ್ಕೊಬೇಡ್ರಿ, ಸ್ವಲ್ಪ ತರಿ ತರಿಯಾಗಿಯೇ ಇರ್ಬೇಕ್ರಿ ಇದು. ಈಗ ಕರೆಕ್ಟಾಗಿ ರೆಡಿ ಆದ್ರೆ ಸ್ವಲ್ಪ ಕೈಗೆ ನೋಡಿ ನೀರನ್ನು ಹಚ್ಬಿಟ್ಟು ಈ ರೀತಿ ನೋಡಿ, ಕ ಅಂದ್ರೆ ಕಟ್ಲೆಟ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ನೋಡಿ ತೂತು ಹಾಕಿಬಿಟ್ಟು ವಡೆ ಥರನೂ ಮಾಡ್ಕೋಬೋದು. ನೋಡಿ ನೋಡಿ ಇಷ್ಟಿಷ್ಟೇ ತುಂಬ ತೆಳವಾಗಿ ಮಾಡಿರಿ, ತುಂಬ ದಪ್ಪ ದಪ್ಪನೂ ಬೇಡ. ಇದೇ ರೀತಿಯೂ ಮಾಡ್ಕೋಬೋದು, ಅಥವಾ ನೋಡಿ ಮಧ್ಯಕ್ಕೆ ಈ ರೀತಿ ಮಾಡಿಕೊಂಡು ವಡೆ ಥರನೂ ಮಾಡ್ಕೋಬೋದು. ನೋಡಿ ನಿಮಗೆ ಯಾವ ರೀತಿ ಇಷ್ಟನ ಆ ರೀತಿ ಮಾಡ್ಕೊರಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ನೋಡಿ ಇವನ್ನ ಒಂದೊಂದನ್ನಾಗಿನೇ ಬಿಡ್ತೇನೆ ರೀ ನಾನು. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ ಇಷ್ಟಷ್ಟೇ, ತುಂಬ ದಪ್ಪಾಗಿ ತಟ್ಟಬೇಡ್ರಿ, ಆದಷ್ಟು ತೆಳುವಾಗಿಯೇ ತಟ್ಟಿರಿ. ಅವಾಗ ಏನಾಗಿರ್ತದೆ, ಒಮ್ಮೊಮ್ಮೆ ಹೊರಗಡೆಯಿಂದ ಏನಾಗಿರ್ತದೆ ಅದು ಬೇಯ್ದುಬಿಟ್ಟು ಒಳಗಡೆ ಹಸಿ ಉಳಿ ಚಾನ್ಸ್ ಇರ್ತದೆ. ನೋಡಿ ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿ, ಒಂದು ಸೈಡ್ ಚೆನ್ನಾಗಿ ಬೇಯ್ದ ಮೇಲೆ ತಿರುಗಿಬಿಟ್ಟು ತೊಗೊಳೋಣ ನೋಡಿ. ನೋಡಿರಿ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿಲ್ಲ, ಏನೂ ಹಾಕಿಲ್ಲ, ತುಂಬಾ ಕ್ರಿಸ್ಪಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಅವು ಸಬ್ಬಕ್ಕಿ ನೋಡಿರಿ ಆ ರೀತಿ ಹಾಕಿದ್ರೆ ತಿನ್ನೋ ಮುಂದೆ ಟೇಸ್ಟ್ನು ಚೆನ್ನಾಗಿ ಬರ್ತಾವೆ, ನೋಡೋಕ್ಕೂ ವಡೆ ತುಂಬಾ ಚೆನ್ನಾಗಿ ಕಾಣ್ತಾವೆ ರೀ. ಆ ರೀತಿ ಹಾಕೋದ್ರಿಂದ ಒಂದು ಸ್ಪೂನು ಎರಡು ಸ್ಪೂನ್ ಇಟ್ಕೊಂಡು ನೀವು ಮಿಕ್ಸ್ ಮಾಡ್ಬೋದು. ನೋಡಿ ಈ ರೀತಿ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ವಡೆ. ಬಿಸಿ ಬಿಸಿ ಇದನ್ನು ಹೀಗೇನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಅಥವಾ ಗ ಪುದೀನ ಮತ್ತು ಕೊತ್ತಂಬರಿ ಚಟ್ನಿ ಜೊತೆನೂ ತಿನ್ಬೋದು, ಅಥವಾ ಮೆಣಸಿನ್ಕಾಯಿ ಜೊತೆ. ನೋಡಿರಿ ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗತ್ತೆ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ಅಂತ ಹೇಳಿ. ನೋಡಿ ಎಲ್ಲ ವಡೆನೂ ತುಂಬಾ ಚೆನ್ನಾಗೇ ಬಂದವೆ. ನೋಡಿ ಸೌಂಡ್ ನೋಡಿರಿ, ಮುರಿದ್ನೂ ತೋರಿಸ್ತೀನಿ ನಿಮಗೆ. ನೋಡಿ ಆ ಮುರಿಯೋ ಮುಂದೆನೂ ಸೌಂಡ್ದಿಂದನೇ ಗೊತ್ತಾಗ್ಯದ ಎಷ್ಟು ಕ್ರಿಸ್ಪಿಯಾಗಿ ಬಂದವ ಅಂತ ಹೇಳಿ. ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ತುಂಬಾ ಗರಿಗರಿಯಾಗಿ ತುಂಬಾ ಟೇಸ್ಟಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ. ಈ ಕಡಲೆಕಾಳು ಮತ್ತು ಸಬ್ಬಕ್ಕಿ ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.